ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀಮತಿ ಮೈತ್ರಿ ಎನ್ ರಾಜ್ ಮತ್ತು ಶ್ರೀ ಎಂ ನಾಗರಾಜ್ ರವರ ಸ್ವಿಸ್ ಎಡಿಫೈಸ್ ವಾಣಿಜ್ಯ ಸಂಕೀರ್ಣವನ್ನು ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಟಿಎಸ್ ಶ್ರೀವತ್ಸ, ಎಲ್ ನಾಗೇಂದ್ರ, ಪ್ರತಾಪ್ ಸಿಂಹ ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಸೊ ನಮಸ್ತೆ. ಇವತ್ತು ಸ್ವಿಸ್ ಎಡಿಫೈಸ್ ಇದು ಒಂದು ಉದ್ಘಾಟನೆ ಸಮಾರಂಭ. ಸೊ ನಮ್ಮ company basically it's a man power consultancy and security services. So ನಾವು ಒಂದು ಮೋಟೋ ಬಿಲೀವ್ ಮಾಡ್ತೀವಿ ಅಂದರೆ it is like I am because we are ಅಂತ. ಸೊ ನಮ್ಮೆಲ್ಲ ಸಿಬ್ಬಂದಿಗಳು ನಮ್ಮ ಈ ಸಕ್ಸಸ್ಗೆ ಕಾರಣ. But we are still working, this is not the end. We always think ಇದು ಒಂದು ಶುರು ಅಂತ. ಅಂಡ್ ನಮ್ಮಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ. ಸೊ ನಮ್ಮ ಒಂದು ಕಂಪ್ನಿ ಅಂದರೆ it's a pan Karnataka company, throughout Karnataka ನಮ್ಮ ಸರ್ವಿಸಸ್ ಇದೆ. ಅಂಡ್ ಬೇಸಿಕಲಿ ಈ ಸರ್ವಿಸಸ್ ಏನಂದರೆ like we want to give employment. ಅದರಲ್ಲಿ ತುಂಬ ಖುಷಿ ಇದೆ. ನಮ್ಮಿಂದ ಎಷ್ಟೋದು ಎಷ್ಟೋ ಜನ ನಮ್ಮಿಂದ ಒಂದು ಜೀವನ ಅವರಿಗೆ ನಡೀತಾ ಇದೆ ಅಂದಾಗ ನಮ್ಮಲ್ಲಿ ಒಂದು ಜವಾಬ್ದಾರಿ ಕೂಡ ಜಾಸ್ತಿ ಇರುತ್ತೆ. ಸೊ ಅದನ್ನ ಆದಷ್ಟು ಜಸ್ಟಿಸ್ ಇಂದ ನಾವು ಅದನ್ನ ಮಾಡಕ್ ಇಷ್ಟಪಡ್ತೀವಿ. ಸೊ ಬೇಸಿಕಲಿ ನಾವು ಏನೇ ಒಂದು ಎಂಪ್ಲಾಯ್ನ ಒಂದು ಕೆಲ್ಸಕ್ಕೆ ತಗೋತೀವಿ ಅಂದ್ರೂ ಅದರಲ್ಲಿ ಒಂದು ತ್ರೀ ರೂಲ್ಸ್ ಇರುತ್ತೆ. ಒಂದು, we see that they are really in need, ತುಂಬಾ ಬಿಲೋ ಪಾವರ್ಟಿ ಲೈನ್ ಏನಾದರೂ ಇದಾರಾ ಅಂತ. Then merit basis ಅಲ್ಲಿ ಅವ್ರು ಎಲಿಜಿಬಲ್ ಇದ್ದಾರೆ, ಕೆಲಸ ಮಾಡ್ತಾರೆ. ಇನ್ನೊಂದು, if they ಅವ್ರಿಗೆ ಶಕ್ತಿ ಇದೆ, ಬಟ್ ಈಗ ಕೆಲವರೆಲ್ಲ ಏಜ್ ಪೀಪಲ್ ಇರ್ತಾರೆ, ಅವ್ರಿಗೆಲ್ಲೂ ಕೆಲಸ ಕೊಡಲ್ಲ. ಸೊ ಈವನ್ ಅವ್ರಿಗೆ ಮಾಡೋಕ್ಕಾದ್ರೂ ವಯಸ್ಸಾಗಿದೆ ಅಂತ ಕಳಿಸ್ತಾರೆ. ಬಟ್ ವಯಸ್ಸಾದವ್ರು ಏನಕ್ಕೆ ಕೆಲ್ಸಕ್ಕೆ ಬರ್ತಾರೆ? Because ಅವ್ರನ್ನ ಯಾರು ಮನೇಲಿ ನೋಡ್ಕೋತಾ ಇರಲ್ಲ, ಅದಕ್ಕೆ ಕೆಲ್ಸಕ್ಕೆ ಬರ್ತಾರೆ. ಸೊ ನಮ್ಮ company we always see that we welcome. ಅವ್ರಿಗೆ ಮಾಡೋಕ್ಕೆ ಶಕ್ತಿ ಇದೆ ಅಂದ್ರೆ ಖಂಡಿತ ಅವ್ರಿಗೆ ಕೆಲಸ ಕೊಡ್ತೀವಿ. So these base some some ಸಣ್ಣ ಒಂದು ಸಣ್ಣ ಸಣ್ಣ ಒಂದು ಸಿದ್ಧಾಂತಗಳಿಂದ ನಮ್ಮ ಕಂಪ್ನಿ ಇದೆ. ಅದ್ರಲ್ಲಿ ನಮ್ಗೆ ತುಂಬಾ ತೃಪ್ತಿ ಇದೆ, ಈಗ ನಡ್ಕೊಂಡು ಹೋಗ್ತಿದೆ ಅಂತ. ಬಟ್ ಆದಷ್ಟು ಇನ್ನೂ ಎಕ್ಸ್ಪ್ಯಾಂಡ್ ಮಾಡಬೇಕು, ಇನ್ನಷ್ಟು ಸಾಕಷ್ಟು ಜನಕ್ಕೆ ಕೆಲಸ ಕೊಡೋ ಕೊಡೋಕ್ಕೆ ದೇವ್ರು ನಮ್ಗೆ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮೀಡಿಯಾದವ್ರಿಗೂ ತುಂಬ thanks. So from ಬೆಳಿಗ್ಗೆಯಿಂದ ಪೇಶೆ ಪೇಷಂಟಾಗಿ ವೇಟ್ ಮಾಡಿ ನಮಗೆ ಒಂದು ಸಂಸ್ಥೆನ ಒಂದು ರೆಕಗ್ನೈಸ್ ಮಾಡಿದ್ದಕ್ಕೆ ತುಂಬ thanks ಮೀಡಿಯಾದವ್ರಿಗೂ. ಸೊ thanks. ನಾನು ಮೈತ್ರಿ ನಾಗರಾಜ್ ಅಂತ. So my husband is A M D. So Swiss ಒಂದು ಮೂವತ್ತು ವರ್ಷದ ಕಂಪ್ನಿ ಇದು. ಸೊ ಆಲ್ಮೋಸ್ಟ್ ಟ್ವೆಂಟಿ ಥೌಸಂಡಿಂದ ಥರ್ಟಿ ತೌಸಂಡ್, ಮೂವತ್ತು ಸಾವಿರ ಜನ ತನಕ ಕೆಲಸ ಮಾಡ್ತಾರೆ ಆಲ್ ಓವರ್ KARNATAKA. ಸೊ ಹಲವಾರು ಟೀಮ್ಸ್ ಇದೆ. ಸೊ ಅವರೆಲ್ಲರಿಂದ ಈ ಕಂಪ್ನಿ ನಾವು ಹಿಂಗೆ ಬೆಳ್ಸೋಕ್ಕೆ ಸಾಧ್ಯ ಆಗಿದೆ. ಸೊ ತುಂಬ thanks, ಧನ್ಯವಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.